Adampur ಏರ್ಬೇಸ್ನಿಂದ S-400 ಬಳಕೆ, ಪಾಕ್ ಕ್ಷಿಪಣಿಗಳ ವಿರುದ್ಧ S-400 ಪ್ರತ್ಯಸ್ತ್ರ. ಅದಂಪುರ ಏರ್ಬೇಸ್ನಿಂದ S-400 ಬಳಕೆ, ಪಾಕ್ ಕ್ಷಿಪಣಿಗಳ ವಿರುದ್ಧ S-400 ಪ್ರತ್ಯಸ್ತ್ರ. S-400 ಹೊಡೆದಿದ್ದೀವಿ ಅಂತ ಪಾಕ್ ಸುಳ್ಳು ಹೇಳಿದೆ. ಮೋದಿ ಭೇಟಿಯಿಂದ ಪಾಕಿಸ್ತಾನದ ಸುಳ್ಳು ಬಯಲಾಗಿದೆ. ಅದಂಪುರ ಏರ್ಬೇಸ್ಗೆ ಯಾವುದೇ ಹಾನಿಯಾಗಿಲ್ಲ. S-400 ಕ್ಷಿಪಣಿ ವ್ಯವಸ್ಥೆ ಹೈ ಅಲರ್ಟ್ನಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಅದಂಪುರ ಏರ್ಬೇಸ್ಗೆ ಪ್ರಧಾನಿ ಮೋದಿ ಭೇಟಿ ನೀಡಿದ್ರು, ಸೈನಿಕರ ಜೊತೆ ಮಾತಾಡಿದ್ರು, ಅಭಿನಂದನೆ ಸಲ್ಲಿಸಿದ್ರು. ಆ ದೃಶ್ಯವನ್ನ ನೋಡ್ತಾ ಇದ್ರಿ ನೀವು. S-400 ದೃಶ್ಯದಲ್ಲಿ ಕಾಣಿಸ್ತಾ ಇದೆ. ಪಾಕ್ ಕ್ಷಿಪಣಿಗಳ ವಿರುದ್ಧ S-400 ಪ್ರತ್ಯಸ್ತ್ರ, ಇದನ್ನ ಹೊಡೆದಿದ್ದೀವಿ ಅಂತ ಪಾಕಿಸ್ತಾನ ಸುಳ್ಳು ಹೇಳಿತ್ತು. ಈಗ ಪ್ರಧಾನಿ ಮೋದಿ ಭೇಟಿಯಿಂದ ಪಾಕಿಸ್ತಾನ ಸುಳ್ಳು ಹೇಳಿದೆ ಅನ್ನೋದು ಬಯಲಾಗಿದೆ. ಅದಂಪುರ ಏರ್ಬೇಸ್ಗೆ ಯಾವುದೇ ಹಾನಿಯಾಗಿಲ್ಲ. ಇದೇ ಏರ್ಬೇಸ್ಗೆ ಇವತ್ತು ಪ್ರಧಾನಿ ಮೋದಿ ಭೇಟಿ ನೀಡಿದ್ದು, ಸೈನಿಕರ ಜೊತೆ ಮಾತುಕತೆ ನಡೆಸಿದ್ರು, ಸೈನಿಕರನ್ನ ಮತ್ತಷ್ಟು ಹುರಿದುಂಬಿಸಿದ್ರು, ಯಶಸ್ವಿ ಕಾರ್ಯಾಚರಣೆಗೆ ಸೈನಿಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಅದಂಪುರ ಏರ್ಬೇಸ್ನಿಂದ S-400 ಬಳಕೆ ಆಗಿತ್ತು. ಪಾಕ್ ಕ್ಷಿಪಣಿಗಳ ವಿರುದ್ಧ ಬಹಳ ದೊಡ್ಡ ಅಸ್ತ್ರ ಆಗಿತ್ತಿತ್ತು S-400. S-400 ಅನ್ನ ಹೊಡೆದಿದ್ದೀವಿ ಅಂತ ಪಾಕಿಸ್ತಾನ ಹೇಳಿದ್ದ ಸುಳ್ಳು ಈಗ ಬಯಲಾಗಿದೆ. ಅದಂಪುರ ಏರ್ಬೇಸ್ನಿಂದ S-400 ಬಳಕೆ, ಪಾಕ್ ಕ್ಷಿಪಣಿಗಳ ವಿರುದ್ಧ S-400 ಪ್ರತ್ಯಸ್ತ್ರವಾಗಿ ಕೆಲಸ ಮಾಡಿತ್ತು. S-400 ಹೊಡೆದಿದ್ದೀವಿ ಅಂತ ಪಾಕಿಸ್ತಾನ ಸುಳ್ಳು ಹೇಳಿತ್ತು. ಇದೀಗ ಪ್ರಧಾನಿ ಮೋದಿಯ ಭೇಟಿಯಿಂದ ಪಾಕಿಸ್ತಾನ ಸುಳ್ಳು ಹೇಳಿದೆ ಅನ್ನೋದು ಬಯಲಾಗಿದೆ. ಅದಂಪುರ ಏರ್ಬೇಸ್ಗೂ ಕೂಡ ಯಾವುದೇ ಹಾನಿಯಾಗಿಲ್ಲ, ಏರ್ಬೇಸ್ಗೂ ಹಾನಿಯಾಗಿದೆ. S-400 ಅನ್ನ ನಾಶಪಡಿಸಿದೀವಿ ಅಂತ ಪಾಕಿಸ್ತಾನ ಹೇಳ್ಕೊಂಡಿತ್ತು. ಪಾಕಿಸ್ತಾನದ JF-17 ಯುದ್ಧ ವಿಮಾನಗಳಿಂದ ಹಾರಿಸಲಾದಂತ ಹೈಪರ್ಸಾನಿಕ್ ಕ್ಷಿಪಣಿಗಳು ಅದಂಪುರದಲ್ಲಿ ಭಾರತದ S-400 ವಾಯುರಕ್ಷಣಾ ವ್ಯವಸ್ಥೆಯನ್ನೇ ನಾಶಪಡಿಸಿದೆ ಅಂತ ಪಾಕಿಸ್ತಾನ ಹೇಳ್ಕೊಂಡಿತ್ತು. ಆದ್ರೆ ಅದು ಸುಳ್ಳು ಅನ್ನೋದು ಈಗ ಬಯಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ದೆಹಲಿ ಪ್ರತಿನಿಧಿ ಜಮ್ಮು ಕಾಶ್ಮೀರದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಮಂಜುನಾಥ್. ಮಂಜುನಾಥ್, ಪಾಕಿಸ್ತಾನ ಹೇಳಿದಂತಹ ಸುಳ್ಳು ಒಂದೆರಡಲ್ಲ, S-400 ವಿಚಾರದಲ್ಲೂ ಕೂಡ ಪಾಕಿಸ್ತಾನ ಸುಳ್ಳು ಹೇಳಿತ್ತು, ನಾವದನ್ನ ನಾಶ ಮಾಡಿದೀವಿ ಅಂತ. ಆದ್ರೆ ಈಗ ಅದಂಪುರ ಏರ್ಬೇಸ್ಗೆ ಮೋದಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಪಾಕಿಸ್ತಾನ ಸುಳ್ಳು ಹೇಳಿದೆ ಅನ್ನೋದು ಬಯಲಾಗಿದೆ. ಸೊ ಈಗ ಪಾಕಿಸ್ತಾನ ಇದಕ್ಕೆ ಏನ್ ಹೇಳುತ್ತೆ? ಇಂಥ ಎಷ್ಟು ಸುಳ್ಳುಗಳನ್ನ ಪಾಕಿಸ್ತಾನ ಹೇಳ್ಕೊಂಡು ಬಂದಿದೆ?
ಶ್ವೇತಾ, ಸುಳ್ಳು ಮತ್ತು ಪಾಕಿಸ್ತಾನ ಇವೆರಡನ್ನು ಬೇರೆ ಬೇರೆಯಾಗಿ ನಾವು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಯಾವಾಗ ತನ್ನ ಕೈಲಿ ಕೆಲಸ ಮಾಡೋಕ್ಕೆ ಆಗದೇ ಇದ್ದಾಗ ಅಥವಾ ಪ್ರತಿ ಇದನ್ನು ಒಡ್ಡಲಿಕ್ಕೆ ಆಗದೇ ಇದ್ದಾಗ ಇಂತಹ ಸುಳ್ಳುಗಳು ಸೃಷ್ಟಿಯಾಗ್ತವೆ. ಅದರಲ್ಲೂ ಕೂಡ ಆ ದೇಶದ ಜನರಿಗೂ ಕೂಡ ಸುಳ್ಳನ್ನು ಹೇಳ್ಕೊಂಡು ಬರುವಂಥದ್ದು. ಸೊ ಅದಕ್ಕೆ ಒಂದು ಎವಿಡೆನ್ಸ್ ಇದೆಯಾ? ಇಲ್ಲ. ಸೊ ಯಾಕೆ ಈ ರೀತಿಯ ಸುಳ್ಳುಗಳನ್ನು ಹೇಳ್ತಾ ಇದೆ ಅಂದರೆ ಅದರ ಬಳಿ ಏನೂ ಇಲ್ಲ, ಈಗ ಉಳ್ಕೊಂಡೇ ಇಲ್ಲ ಪಾಕಿಸ್ತಾನದ ಬಳಿ, ಎಲ್ಲವೂ ಕೂಡ ಕತ್ತಲು ಕತ್ತಲೆ ಅಲ್ಲಿ ಪಾಕಿಸ್ತಾನದಲ್ಲಿಲ್ಲ. ಹಾಗಾಗಿ ತನ್ನನ್ನು ತಾನು ಏನೋ ಒಂದು ಹೇಳ್ಕೋಬೇಕು ಆ ದೇಶಕ್ಕೆ, ಆ ದೇಶದ ಜನರಿಗೆ, ಅದು ಸುಳ್ಳಾಗಲಿ ಏನಾದರೂ ಆಗಲಿ ಹೇಳಿ ಕೊನೆಗೆ ಭಯೋತ್ಪಾದಕರನ್ನು ರಕ್ಷಣೆ ಮಾಡಬೇಕು ಅನ್ನುವಂಥದ್ದೇ ಇದರ ಉದ್ದೇಶ ಆಗಿರುತ್ತೆ ಪಾಕಿಸ್ತಾನದ ಉದ್ದೇಶ. ಹಾಗಾಗಿ ಇಂಥ ಸುಳ್ಳುಗಳನ್ನು ಸೃಷ್ಟಿ ಪದೇ ಪದೇ ಮಾಡ್ತಾನೆ ಇರುತ್ತೆ. ಅದು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಚರ್ಚೆ ಆಗಲಿ ಮತ್ತು ಬೇರೆ ರೀತಿಯ ಮೆಸೇಜ್ ಹೋಗಲಿ ಅನ್ನುವಂಥದ್ದು. ಸೊ ಅಂದರೆ ಯಾಕಂದರೆ ಅದರ ಶಕ್ತಿ ಸಾಮರ್ಥ್ಯ ಇರುವಂಥದ್ದೇ ಬೇರೆ ದೇಶಗಳು ಕೊಟ್ಟಂಥ ಶಸ್ತ್ರಗಳ ಮೇಲೆ, ಅದರ ಯಾಕಂದರೆ ಅದರ ಸ್ವಂತಿಕೆಯಿಂದ ಏನೂ ಇಲ್ಲ, ಎಲ್ಲ ತಯಾರು ಮಾಡುವಂಥವು. ಸೊ ಹಾಗಾಗಿ ಆ ಸ್ವಂತಿಕೆಯಿಂದ ತಯಾರು ಮಾಡಿದಂಥ ಶಸ್ತ್ರಗಳೂ ಕೂಡ ಅವು ಹಿಂದೆ ಮುಂದೆ ಹೋಗಿ ಅಲ್ಲೇ ಏನು ನಮ್ಮ ಇದರ ಮುಂದೆ ಆಹುತಿ ಆಗಿರುವಂಥದ್ದು. ಈಗ ಅದೇ ವಿಚಾರ ಕೂಡ S4 ವಿಚಾರ ಇರ್ಬೋದು, ಅದಂಪುರ್ ಏರ್ಪೋರ್ಟನ್ನು ನಾವು ಅಲ್ಲಿಗೆ ನುಗ್ಗಿ ಅಲ್ಲಿನ ಇದನ್ನು ಏರ್ಪೋರ್ಟಿಗೆ ಸಂಬಂಧಪಟ್ಟ ಸಿಸ್ಟಮನ್ನು ನಾವು ಧ್ವಂಸ ಮಾಡಿದ್ದೇವೆ ಅನ್ನುವಂಥದ್ದಿರ್ಬೋದು. ಈ ಎಲ್ಲ ಸುಳ್ಳುಗಳು ಕೂಡ ಈಗ ಗೊತ್ತಾಗ್ತಾ ಇರೋದು. S4 ಅನ್ನು ಅವ್ರ ಕೈಲಿ ಸಾಧ್ಯನೇ ಇಲ್ಲ ನಾಶ ಮಾಡುವಂಥದ್ದು, ಆ ತಂತ್ರಜ್ಞಾನ ಆಗಲಿ ಅವರಿಗೆ ಗೊತ್ತೇ ಇಲ್ಲ. ಸೊ ಅದರ ಜೊತೆಗೆ ಇನ್ನೊಂದೇನು ಅಂತಂದರೆ, ಈ ದಾಳಿ ಅದಂಪುರ್ ದಾಳಿ ಮಾಡಿದ್ದೇವೆ, ಅಲ್ಲಿನ ಇದನ್ನು ಆಸ್ತಿಪಾಸ್ತಿ ನಷ್ಟ ಮಾಡಿದ್ದೇವೆ ಅನ್ನುವಂತಹ ಮಾತಿಗೆ ಪ್ರತ್ಯುತ್ತರ ಕೊಡಬೇಕು ಅನ್ನುವಂಥದ್ದು. ಇಲ್ಲಿ ಏನೂ ಆಗಿಲ್ಲ, ನಿಮ್ಮ ಕೈಲಿ ಏನೂ ಮಾಡ್ಲಿಕ್ಕೆ ಆಗಿಲ್ಲ ನಮ್ಮ ಒಂದು ಏರ್ ಬೇಸ್ನ ಅನ್ನುವಂಥದ್ದನ್ನ ತೋರಿಸ್ಬೇಕಾಗಿದೆ ಇಡೀ ವಿಶ್ವಕ್ಕೆ. ಇವತ್ತು ಪ್ರಧಾನಿಗಳ ಭೇಟಿ ಅದರ ಬಹಳ ಮುಖ್ಯವಾದದ್ದು ಕೂಡ ಮುಖ್ಯವಾದದ್ದು. ಯಾಕಂದರೆ ವಿದೇಶಗಳಿಗೆ ಇವರು ಸುಳ್ಳು ಹೇಳಿ ಏನು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ನೋಡಿದ್ರು, ಅದು ಏನು ಇಲ್ಲ ಅನ್ನುವಂಥದ್ದು ನಾವು ತೋರಿಸ್ಬೇಕಾಗಿದೆ. ಹಾಗಾಗಿ ಇವತ್ತು ಅದಂಪುರ್ ಏರ್ಪೋರ್ಟ್ಗೆ ಭೇಟಿ ನೀಡಿದ್ದ, ಅದಂಪುರ್ ಏರ್ ಬೇಸ್ಗೆ ಭೇಟಿ ನೀಡಿ ಅಲ್ಲಿ ಸೈನಿಕರನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಅಲ್ಲಿ ಆಗಿರುವಂತಹ ಏನು ಪರಿಸ್ಥಿತಿಯನ್ನು ಎಲ್ಲರ ಮುಂದೆಯೂ ಕೂಡ ಇಡುವಂಥ ಕೆಲಸ ಆಗುತ್ತೆ. ಶ್ವೇತಾ.
Yes, thank you Manjunath.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.